ಹಾಯ್, ನಾನು ನಿಮ್ಮ ಯೋಗಿ.
ಹಾಯ್, ನಾನು ನಿಮ್ಮ ಸೂರಿ. ಹಲೋ, ಹಾಯ್, ನಾನು ನಿಮ್ಮ ರವಿಕುಮಾರ್ ಅಲ್ಲಿ ಮಾತಾಡ್ತಿರೋದು.
ಇವತ್ತಿನ ದಿನ ನಮ್ಮ ಇತಿಹಾಸ ಪ್ರಸಿದ್ಧ ಗೂಳೂರು ಗಣಪತಿಯನ್ನು ನೋಡಲು, ವೀಕ್ಷಣೆ ಮಾಡಲು ಬಂದಿದ್ದೀವಿ ನಮ್ಮ ಟೀಮ್ ಜೊತೆಗೆ. ಬನ್ನಿ, ಗಣೇಶನ ನೋಡೋಣ.
ಇದು ಇತಿಹಾಸ ಸುಪ್ರಸಿದ್ಧ ಗೂಳೂರು ಮಹಾಗಣಪತಿ. ಇದು ಇತಿಹಾಸ ಸುಪ್ರಸಿದ್ಧ ಗೂಳೂರು ಮಹಾಗಣಪತಿ. ಇದು ಹಿಂದೆ ಸಹಸ್ರಾರು ವರ್ಷಗಳ ಹಿಂದೆ ಇದು ಸ್ಥಾಪನೆ ಆಗಿರೋಂಥ ಗಣಪತಿ. ಹಿಂದೆ ಭೃಗು ಮಹರ್ಷಿಗಳು ಕಾಶಿ ಹತ್ರಕ್ಕೆ ಹೋಗಕ್ಕೆ ಅಂತ ಈ ಮಾರ್ಗ ಬಂದಾಗ ಇಲ್ಲಿ ಚೌತಿ ಹಬ್ಬ. ಚೌತಿ ಹಬ್ಬ ಅಂದ್ರೆ ಗೌರಿ ಗಣೇಶ ಹಬ್ಬ. ಆ ಗೌರಿ ಗಣೇಶ ಹಬ್ಬಕ್ಕೋಸ್ಕರ ಅವರು ಇಲ್ಲಿ ತಂಗುದ್ರು. ಇದು ಕಲ್ಯಾಣಿ, ಸ್ವಾಮಿ ಅಡಿಯಲ್ಲಿ ಕಲ್ಯಾಣಿ ಇದೆ. ಸ್ವಾಮಿ ಅಡಿಯಲ್ಲಿ ಕಲ್ಯಾಣಿ. ಆ ಕಲ್ಯಾಣಿಯಲ್ಲಿ ಸ್ನಾನ ವಂದನೆ ಎಲ್ಲ ಮಾಡ್ಕೊಂಡು ಅವರು ಪೂಜೆ ಮಾಡ್ಕೊಬೇಕಲ್ಲ, ಚೌತಿ ಹಬ್ಬ ಬೇರೆ, ಆ ಹಬ್ಬ ಬೇರೆ. ಹಬ್ಬಕ್ಕೋಸ್ಕರ ಅವರು ಬೆನ್ಕನ್ನ ಕೆರೆ ಬಳಿಗೆ ಹೋಗಿ ಬೆನ್ಕನ್ನ ಆಹ್ವಾನ ಮಾಡ್ಕೊಂಡು ತಂದು ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿ ಅವರು ಮಾರನೇ ಬೆಳಗ್ಗೆ ಹೋಗ್ಬೇಕು ಅಂತ ಹೊರಟಾಗ, ನಾನು ಗಣೇಶನ ಪ್ರೇರಣೆ ಆಯ್ತಂತೆ, ನನ್ನ ಭೂಲೋಕದಲ್ಲಿ ನೆನೆಸ್ಕೊಂಡು ಕೊಡಿ ಅಂದಾಗ ಅವರು ತಪಸ್ಸನ್ನು ಮಾಡಬೇಕು, ನೆನೆಸ್ಬೇಕಲ್ಲ, ಅವ್ರು ಕರ್ಸ್ಕೊಬೇಕಲ್ಲ. ಹಿಂದೆ ದೇವನ್ ದೇವತೆಗಳನ್ನ ಕರ್ಸ್ಕೊಂಡು ಋಷಿಮುನಿಗಳು ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಂಡಾರಲ್ಲ, ಆಗಿನ ಕಾಲದಲ್ಲಿ ಆಗಿರೋಂಥ ಗಣಪತಿ. ಭೃಗು ಮಹರ್ಷಿಗಳು ತಪಸ್ಸನ್ನು ಮಾಡಿದ್ರಂತೆ. ಭಾದ್ರಪದ, ಆಶ್ವೀಜ, ಕಾರ್ತೀಕ, ಈ ಥರ ಕಾರ್ತಿಕದಲ್ಲಿ ತಪಸ್ಸನ್ನು ಮಾಡೋದು, ಪೂಜೆ ಮಾಡೋದು, ಸಂಚಾರಕ್ಕೆ ಹೋಗೋದು. ಈ ಥರ ಇದ್ದಾಗ ಅವರು ಸಂಚಾರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಜನಗಳೆಲ್ಲ ಅಡ್ಡ ಹಾಕಿ, ಸ್ವಾಮಿಗಳು ಯಾರು ಎತ್ತ, ನೀವು ಯಾರು ಅಂತ ಕೇಳಿದ್ವಲ್ಲ ನಾವು, ಆ ಥರ ನಾವು ಒಂದ್ ದಿವಸ ಅಡ್ಡ ಹಾಕಿ ಸ್ವಾಮೀಜಿಗಳನ್ನ ಕೇಳಿದ್ರಂತೆ. ಏನು ಸ್ವಾಮಿ ಯಾರು ಎತ್ತ ನೀವು ಅಂತ ಕೇಳಿದಾಗ, ಗಣಪತಿಯನ್ನು ಉದ್ಭವ ಮಾಡಕ್ ಹೋಗ್ತೀನಿ ಗಣಪತಿಯನ್ನ ಅಂತ. ಎಲ್ಲಿ? ಗೂಳಿಪಟ್ನ. ಗೂಳಿಪಟ್ನ ಇದು ಈಗ ಗೂಳೂರಾಗಿದೆ, ಗೂಳುಗಳು ವಾಸವಾಗಿದ್ವು ಅಂತ. ಹಿಂದೆ ವೃಷಭಾಪುರಿ ಅಂತ ಹೆಸರು, ಈಗ ಗೂಳೂರಾಗಿದೆ. ಗೂಳಿಪಟ್ಟಣಕ್ಕೆ ಹೋಗ್ತೀನಿ, ಗಣಪತಿ ಉದ್ಭವ ಮಾಡಕ್ ಹೋಗ್ತೀನಿ ಅನ್ನೋದು. ಏನ್ ಗಣಪತಿ ಅಂತಾರೆ ಉದ್ಭವ ಅಂತೀರ ತೋರಿಸಿ ಅಂದಾಗ ಕರ್ಕೊಂಬಂದ್ರಂತೆ. ಆ ಕರ್ಕೊಂಬಂದ ತಪಸ್ಸಿನ ಫಲದಿಂದ ನಿಜವಾದ ಗಣಪತಿಯನ್ನೇ ಉದ್ಭವ ಮಾಡಿದ್ದಾರೆ. ಕರ್ಸಿದ್ರಂತೆ, ಇದೇ ಗಣಪತಿ, ಇದೇ ತರ ನೆನೆಸ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಮುಂದೆ ಮಾಡಿ ಮಣ್ಣು ತರಿಸಿ, ಜೇಡಿ ಮಣ್ಣು ತರಿಸಿ ಮಾಡಿ ಇದೇ ತರ ಆಕಾರ ಎಲ್ಲ ಮಾಡಿ ವಿಸರ್ಜನೆ ಮಾಡಿಕೊಟ್ಟು ಮುಂದೆ ಅವರು ಕಾಶಿ ಹತ್ರಕ್ಕೆ ಹೋದ್ರು. ಅಂದಿನಿಂದ ಇಲ್ಲಿವರೆಗೂ ಎಷ್ಟು ವರ್ಷ ಆಗಿದೆ ಗೊತ್ತಿಲ್ಲ, ಎಷ್ಟು ವರ್ಷ ಆಗಿದೆ, ಸಹಸ್ರಾರು ವರ್ಷ ಅಂತೀವಿ. ಆ ಸಹಸ್ರಾರು ವರ್ಷಗಳಿಂದ ಇದೇ ತರ ಇದೇ ಪದ್ಧತಿಯನ್ನು ಮಾಡ್ಕೊಂಡು ಬರ್ತಾ ಇದೀವಿ ನಾವು. ಎಲ್ಲ ಕಡೆ 5 ದಿವಸ 11 ದಿವಸ ಇಟ್ಟು ವಿಸರ್ಜನೆ ಮಾಡ್ಬಿಡ್ತಾರೆ ಎಲ್ಲ ಕಡೆ, ಇಡೀ ಕರ್ನಾಟಕ ಆಗ್ಬೋದು, ಪ್ರಪಂಚ ಆಗ್ಬೋದು, ಇಡೀ ಎಲ್ಲಿ ಎಲ್ಲಿ ಆದ್ರೂ ಆಗ್ಬೋದು. ಇದು ಮೂಲ ಪ್ರಥಮ ಇದೆ ಗೂಳೂರು ಗಣೇಶನೇ, ಇದೇ ಪ್ರಥಮ. ಫಸ್ಟ್ ಇಲ್ಲಿಂದ ಆಗಿ ಮುಂದೆ ಎಲ್ಲ ಸುತ್ತಮುತ್ತ ಆಗಿರೋದು.
ನಾವು ಚೌತಿ ಗಣಪತಿಯನ್ನ 5 ದಿವಸ 11 ದಿವಸ ಇಟ್ಟು ವಿಸರ್ಜನೆ ಮಾಡ್ಬಿಡ್ತೀವಿ. ಅಲ್ಲಿ ಇಲ್ಲಿ ಇಲ್ಲಿ ಅಂದ್ರೆ ಚೌತಿ ಗಣಪತಿಯಲ್ಲಿ ಇಡೋದಿಲ್ಲ. ಸಣ್ಣ ಮೂರ್ತಿಯನ್ನ 18 ಕೋಮ್ ಜನಾಂಗದವರು, 18 ಕೋಮ್ ಜನಾಂಗದವರು ಕೆರೆ ಬಳಿಗೆ ಹೋಗಿ ಗಂಗೆ ಪೂಜೆಯನ್ನ ಮಾಡ್ಕೊಂಡು ಅಲ್ಲಿ ಗಣಪತಿಯನ್ನ ಸ್ಥಾಪನೆ ಮಾಡ್ಕೊಂಡು ಅಲ್ಲಿಂದ ಆಹ್ವಾನ ಮಂಗಳವಾದ್ಯ ಸಮೇತ ಅಲ್ಲಿ ಇಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡ್ತೀವಿ. ಆ ಮಾರನೇ ಬೆಳಗ್ಗೆ ನಾವು ಮಣ್ಣು, ಜೇಡಿ ಮಣ್ಣು, ಪೆಂಟೆ, ಹುಲ್ಲು, ನಾರು, ಸಾಮಗ್ರಿಗಳು, ಇದಕ್ಕೇನೇನು ಬೇಕು, ಬೊಂಬು, ಮರ ಎಲ್ಲ ಏನೇನು ಬೇಕು ಸಾಮಗ್ರಿಗಳೆಲ್ಲ ಹೊಂಚ್ಕೊಂತೀವಿ. ಮಾಡ್ತಾ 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 ಒಂದು ಮಣ್ಣಿನ ಆಕಾರ ಆಗುತ್ತೆ. ಆ ಮಣ್ಣಿನ ಆಕಾರದಲ್ಲಿ ಒಂದು ಇಲ್ಲಿ ಒಂದು ಸ್ವಲ್ಪ ಜಾಗ ಬಿಟ್ಟಿರ್ತೀವಿ. ಇಲ್ಲಿ ಒಂದು ಸ್ವಲ್ಪ ಓಲಿ ನಾಭಿ ಅಂತೀವಿ, ನಾಭಿ ಅಂದ್ರೆ ಒಕ್ಲು ತಾವು ಒಂದು ಸ್ವಲ್ಪ ಜಾಗ ಬಿಟ್ಟಿರ್ತೀವಿ. ಆ ಜಾಗದಲ್ಲಿ ಆ ಪುಟಾಣಿ ಗಣಪತಿಯನ್ನು ಹೊಟ್ಟೆ ಒಳಗೆ ಇಟ್ಬಿಡ್ತೀವಿ. ಹೊಟ್ಟೆ ಒಳಗೆ ಇಟ್ಬಿಟ್ಟು ಅದು ಮಾಡಿದ ನೈವೇದ್ಯ ಕಡುಬು, ಮೊಸರನ್ನ, ಚಿತ್ರಾನ್ನ, ಪೊಂಗಲ್ಲು, ನಾನಾ ಭಕ್ಷ್ಯವನ್ನು ಒಳಗಡೆ ಇಟ್ಬಿಡ್ತೀವಿ. ಒಳಗಡೆ ಇಟ್ಬಿಟ್ಟು ಅದು ಸರ್ಪ ಸುತ್ತಬಿಡ್ತೀವಿ. ಅದು ಹೈಕ್ ಹೋಗುತ್ತೆ, ಇದು ಜೂ ಕಡೆ ಬರ್ತೀವಿ. ಅವರಿಂದ ಪೂಜೆ ಪುಣ್ಯ ಎಲ್ಲ ಮಾಡಿರ್ತೀವಿ. ಪೂಜೆನೂ ಮಾಡ್ತಾ ಇರ್ತೀವಿ, ಕೆಲಸನೂ ಆಗ್ತಾ ಇರ್ತದೆ, ಕೆಲಸನೂ ಮಾಡ್ತಾ ಇರ್ತೀವಿ. ದೀಪಾವಳಿ ಬರ್ತೈತಲ್ಲ, ಆ ದೀಪಾವಳಿವರೆಗೂ ಅಲ್ಲಿವರೆಗೂ ನಮ್ಮ ಸ್ವಾಮಿಗೆ ದೃಷ್ಟಿಯನ್ನು ಇಟ್ಟಿರೋದಿಲ್ಲ. ಅವತ್ತು ದೃಷ್ಟಿ ಇರ್ತೀವಿ. ಬಲಿಪಾಡ್ಯಮಿ ದಿವಸ, ಬ್ರಾಹ್ಮಿ ಮುಹೂರ್ತದಲ್ಲಿ ಬಲಿಪಾಡ್ಯಮಿ ದಿವಸ ದೃಷ್ಟಿಯನ್ನು ಇಟ್ಬಿಟ್ಟು ಅವತ್ತಿಂದ ಪ್ರಥಮ ಪೂಜೆ ಒಂದು ತಿಂಗಳು ಕಾರ್ತಿಕ ಮಾಸ ಪೂರ್ತಿ ಇರ್ತೀವಿ. ಮಹಾಮಂಗಳಾರತಿ, ಚಪ್ರದ ಸೇವೆ ಅಂತ ಹೇಳಿ ಒಂದೊಂದು ದಿವಸ ಪ್ರತಿ ಒಬ್ಬರು ದಿವಸ ಮಹಾಮಂಗಳಾರತಿ ಆಗುತ್ತೆ. ಅದು ಮಹಾಮಂಗಳಾರತಿ ರಾತ್ರಿ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 12 ಗಂಟೆಗೆ ಮುಗಿಯುತ್ತೆ. ರಾತ್ರಿ ಬೆಳಗ್ಗೆ 5 ಗಂಟೆಗೆ ಓಪನ್ ಆಗುತ್ತೆ. ಭಕ್ತಾದಿಗಳಿಗೆ ದರ್ಶನಕ್ಕೆ ಈ ಥರ ಪೂಜೆಗೆ ಬರ್ತಾ ಇರ್ತಾರೆ. ಲಕ್ಷಾಂತರ ಜನ ಬಂದು ಹೋಗ್ತಾರೆ. ನಾಳೆ ವಿಸರ್ಜನೆ ಇದೆ. ವಿಸರ್ಜನೆ ಅಂದರೆ 7ನೇ ತಾರೀಕು ಉತ್ಸವ ಇದೆ. ಉತ್ಸವ ಮಾಡಿಬಿಟ್ಟು ನಾಡ್ದು ಭಾನುವಾರ ಸಂಜೆ ವಿಸರ್ಜನೆ ಮಾಡಿ. ಇಲ್ಲಿ ಉತ್ಸವ, ಅದು ಮೇಲಿರೋ ಕಿರೀಟ ಬೆಳ್ಳಿ ಕಿರೀಟ, ಅದು ರಿಮೂವ್ ಇದೆ, ಅದು ಬೇರೆ ಸಪ್ರೇಟು. ಇದು 12 ಅಡಿ ಗಣಪತಿ, ಹಿಂಗು 12 ಹಿಂಗು 12, ಗಜಯ ಗಣಪತಿ ಅಂತ, ಆನೆ ಗಜಯ ಗಣಪತಿ ಅಂತ ಇದು ಈ ಲೆವೆಲಿಗೆ ಬರ್ತದೆ. ಈ ಪೀಠ ಅಲಂಕಾರಕ್ಕೆ ಮಾಡ್ಕೊಂಡಿರೋದು, ಈ ಪೀಠ ಹೊಡ್ಕೊಂತೀವಿ, ಈ ಲೆವೆಲಿಗೆ ಬರ್ತದೆ, 8 ಅಡಿ ಆಗುತ್ತೆ. ಇದನ್ನು ಪೂರ್ವಮುಖವಾಗಿ ಅಲ್ಲಿದ್ದಂಗೆ ಪೂರ್ವಮುಖವಾಗಿ ಕ್ರಾಸ್ ಮಾಡ್ಕೊಂತೀವಿ. ದೊಡ್ಡ ದೊಡ್ಡ ತುಂಡುಗಳು ಹಾಕೊಂಡ್ಬಿಡ್ತೀವಿ. ಬೊಂಬು ಕಲ್ಲು ಚಪ್ಪಡಿ ಸಾಗಿಸ್ತೀವಲ್ಲ, ಆ ಥರ ಸಾಗಿಸ್ಕೊಂಡು ಸಾಗಿಸ್ಕೊಂಡು ಹೋಗಿ ಆ ಬಾಗಿಲಲ್ಲಿ ರಥ ನಿಲ್ಲಿಸ್ಕೊಂತೀವಿ. ಆ ರಥ ಇದೆ, ರಥವನ್ನು ತಕ್ಕಳಿ ಆ ರಥಕ್ಕೆ ಫಿಕ್ಸ್ ಮಾಡಿಬಿಡ್ತೀವಿ. ರಾತ್ರಿ ಇಲ್ಲಿ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಎತ್ತೋದಕ್ಕೆ. ರಾತ್ರಿ 2 ಗಂಟೆ ಬೇಕು ಅಲ್ಲಿಗೆ ಹೋಗೋಕ್ಕೆ. ಈ ಥರ ಬೋವಿಗಳು ಅಂತ ಇದ್ದಾರೆ, ಹೊನ್ನೇನಹಳ್ಳಿ ಬೋವಿಗಳು, ಒಡ್ರು ಅಂತೀವಲ್ಲ, ಆ ಥರ ಅವ್ರ ಸಹಾಯದಿಂದ ಆಚೆಗೆ ಹೋಗುತ್ತೆ. ನಾವು ಮೆರವಣಿಗೆ ಹೊರಟು ಲಕ್ಷಾಂತರ ಜನ ಬಂದು ಆ ಉತ್ಸವದಲ್ಲಿ ಪಾಲ್ಗೊಳ್ತಾರೆ. ಇದು ಶಿವಕುಮಾರ್ ಅಂತ ಇದ್ದಾರೆ, ಅವರ ಸಹಾಯದಿಂದ ಅವರ ಮುಖ್ಯ ಇದರೊಳಗೆ ಅವ್ರದ್ದು ನಡೆಸ್ಕೊಂಡು ಜಾತ್ರಾ ಮಹೋತ್ಸವನ ವಿಸರ್ಜನೆ. ಭಾನುವಾರ ಸಂಜೆ ಕೆರೆ ಬಳಿಗೆ ಹೋಗಿ ವಿಸರ್ಜನೆ ಆಗುತ್ತೆ. ಈ ಥರ ಜಾತ್ರಾ ಮಹೋತ್ಸವ ಚೆನ್ನಾಗಾಗುತ್ತೆ. 15ರಿಂದ 15 ಲಕ್ಷ ಖರ್ಚು ಮಾಡ್ತಾರೆ. ಆ ಥರ ಖರ್ಚು ವೆಚ್ಚ ಎಲ್ಲ ಎಲ್ಲ ಡೇಟು 7/12/24 ನಾಳೆ ಶನಿವಾರ ಉತ್ಸವ.
ಡೇಟ್ ಹೇಳಿ, ಡೇಟ್.
8/12/24 ಭಾನುವಾರ ಸಂಜೆ ಗಣಪತಿಯ ವಿಸರ್ಜನೆಯನ್ನು ಮಾಡ್ತೀವಿ.
ಅಷ್ಟಪ್ಪ ಗಣಪತಿ ರವೇಣ ಹೋಗೋದೇ ಇರೋದು. ಅಷ್ಟಪ್ಪ ಗಣಪತಿ
ಮಾಡೋದು ಅಷ್ಟೇ. ಅಲ್ಲಿ ಅಲ್ಲಿ ಮಾತಾಡಿದ್ರೆ ತೆಗಿಬೇಕಾದ್ರೆ ನೋಡಿಲ್ಲ ನಾನು ಯಾವತ್ತೂ.
ನಾನು ನೋಡಿಲ್ಲ.
ನೋಡಿ ಇಲ್ಲಿ ಮೀಡಿಯಾ ಇದೆ.
ಏ ಬರಲ್ಲ ಏನೋ ಗಣೇಶ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟ್ ಹೇಳಿ ಸರ್.
ಇದು ಈ ಗಣೇಶನ ಮಾಡೋದು ಹೆಂಗೆ ಅಂತಂದರೆ, ಚೌತಿ ದಿವಸ, ವಿನಾಯಕ ಚೌತಿ ದಿವಸ ಕೆರೆಯಿಂದ ಮಣ್ಣು ತರ್ತಾರೆ.
ಒಂದ್ ಸ್ವಲ್ಪ ಜೋರ ಮಾತಾಡ್ಬೇಕು.
ಇದು ವಿನಾಯಕ ಚೌತಿ ದಿವಸ ಗಣೇಶ ಗುರು ಕೆರೆಯಿಂದ ಮಣ್ಣು ತರ್ತಾರೆ ಸಾಯಂಕಾಲ ಶಾಸ್ತ್ರೋಕ್ತವಾಗಿ. ಅದು ತಂದು ಆ ಸ್ವಲ್ಪ ಮಣ್ಣು ಅಷ್ಟೇ, ಜಾಸ್ತಿ ಇರೋಲ್ಲ. ಮಾರನೇ ದಿವಸ ಯಾರು ಬೇಕಾದ್ರೂ ಎಷ್ಟು ಬೇಕಾದ್ರೂ ಮಣ್ಣು ತಂದು ಒಂದು 2 ಟ್ರ್ಯಾಕ್ಟರ್ ಅಷ್ಟು ಮಣ್ಣು ತಂದು ಹಾಕಿದ್ರೆ ಸುಮಾರು 3, 3.5 ಟನ್, 4 ಟನ್ ಆಗ್ಬೋದು ಮಣ್ಣು ತಂದಿರ್ತಾರೆ. ಅಷ್ಟೊಂದು ಯೂಸ್ ಮಾಡಲ್ಲ, ಎಷ್ಟು ಬೇಕೋ ಯೂಸ್ ಮಾಡ್ತಾರೆ. ಅದನ್ನು ತಂದು ಪರ್ಮನೆಂಟ್ ಒಂದು ಪೀಠ ಇದೆ, ಆ ಪೀಠಕ್ಕೆಲ್ಲ ಅಳತೆ ಇದೆ. ಅಳತೆ ಪ್ರಕಾರ ಒಂದು ಸ್ಕೆಲ್ಟನ್ ತಯಾರು ಮಾಡ್ತಾರೆ. ಆಮೇಲಿಂದ ಹುಲ್ಲು ಪೆಂಟೆ ಎಲ್ಲ ಸುತ್ತಾರೆ. ಅದೆಲ್ಲ ಮಾಡೋದೆಲ್ಲ ಆಟೋಮೆಟಿಕ್ಕಾಗಿ ಅವ್ರಿಗೆಲ್ಲ ಫಿಕ್ಸೆಡ್, ಏನು ಚೇಂಜ್ ಆಗಲ್ಲ, ಹಂಗೆ ಮಾಡ್ತಾರೆ. ವರ್ಷ ವರ್ಷ ಇದೇ ಥರ ಇರುತ್ತೆ. ಇದಾದ್ಮೇಲಿಂದ ಅದು ಗಣೇಶದ ಆದ್ಮೇಲಿಂದ ನೆಕ್ಸ್ಟು ನಿಮ್ಮ ದೀಪಾವಳಿ ದಿವಸ ಪ್ರಥಮ ಪೂಜೆ ಕಮೆನ್ಸ್ ಆಗುತ್ತೆ. ಅಂದರೆ ಫಸ್ಟು ಎಲ್ಲ ಕಂಪ್ಲೀಟ್ ಮಾಡೋ ಚಪ್ಪರ ಹಾಕ್ತಾರೆ, ಅದಕ್ಕೆ ಅವತ್ತಿನಿಂದಲೇ ಕಮೆನ್ಸ್ ಆಗುತ್ತೆ ಪೂಜೆ. ಅದಾದ್ಮೇಲಿಂದ 40 ದಿವಸ ನಡೆಯುತ್ತೆ ಪೂಜೆ. 30+ ಅಂದರೆ ಲೆಕ್ಕ ಹಾಕೊಳ್ಳಿ ಅಲ್ಲಿಂದ.
ಒಟ್ಟು 40 ದಿವಸ ಗಣೇಶನ ಇಡ್ತೀರಾ?
ಹಾಂ,
ಇಲ್ಲಿ ಎಷ್ಟು ದಿವಸ ಗಣೇಶನ ಇರ್ತಾರೆ?
ಅದು ಸಣ್ಣ ಸಣ್ಣ ಗಣೇಶನ ಏನಕ್ಕೆ ಅಂದರೆ ಅದು ಪ್ರಾಣ ಪ್ರತಿಷ್ಠಾಪನೆ ಮಾಡೋಕ್ಕೆ ಇದಿದೆಯಲ್ಲ, ಹಾವಿದೆಯಲ್ಲ, ಅಲ್ಲಿ ಒಕ್ಕಲದ ಹತ್ರ ಜಾಗ ಬಿಟ್ಟಿರ್ತಾರೆ, ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅದು ನೆಕ್ಸ್ಟ್ ಕಂಟಿನ್ಯೂಗೆ. ಈಗ ಒಂದು ಗಣೇಶನ ಅವತ್ತಿನ ದಿವಸನೇ ಇಟ್ಕೊಂಡಿರ್ತೀವಿ, ಒಂದು ಚಿಕ್ಕ ಗಣೇಶನ ಅವತ್ತು ಗಣೇಶ ಚೌತಿ ಒಳಗೆ ಅದು ಹಿಂದೆ ಇರುತ್ತೆ. ಅದು ಮುಂದಿನ ವರ್ಷ ಕಂಟಿನ್ಯೂ, ತಿರುಗಿ ಇನ್ನೊಂದು ಬರುತ್ತೆ, ಅದು ಕಂಟಿನ್ಯೂ ಆಗಿ ಪ್ರಾಣ ಪ್ರತಿಷ್ಠಾಪನೆ. ಸುಮಾರು 1000 ವರ್ಷದ ಮೇಲಾಗಿದೆ ಅಂತ ಲೆಕ್ಕಾಚಾರ ಇದೆ. ಆಮೇಲೆ ಈ ರಥದ್ದು ಒಂದು ಏನು ಅಂದರೆ.
ನೋಡಿದ್ರಲ್ಲ ಸ್ನೇಹಿತರೆ, ತುಮಕೂರಿನ ಇತಿಹಾಸ ಪ್ರಸಿದ್ಧ ಗೂಳೂರು ಗಣಪತಿ ಬಗ್ಗೆ ಇಲ್ಲಿನ ಮುಖ್ಯ ಅರ್ಚಕರಾದಂಥವ್ರು ಎಲ್ಲ ತಿಳಿಸ್ಕೊಟ್ಟಿದ್ದಾರೆ, ಮತ್ತೆ ಮುಖಂಡರುಗಳು ತಿಳಿಸ್ಕೊಟ್ಟಿದ್ದಾರೆ. ಇದೇ ತಿಂಗಳು ಡಿಸೆಂಬರ್ 7ನೇ ತಾರೀಕು, 8ನೇ ತಾರೀಕು ಗಣಪತಿ ವಿಸರ್ಜನಾ ಮಹೋತ್ಸವ ಇರುತ್ತೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಗಣೇಶನ ಕೃಪೆಗೆ ಪಾತ್ರರಾಗಬೇಕು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಬಾಯ್.